ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 66. ಲೇಖಕರು ಕೈಸರ್ ಜಹಾ. ಏನು ಕಾವ್ಯ, ನಾನು ಹೇಳಿದ್ದು ಅವರೆಲ್ಲ ಹೀಗೆ ತಿಳಿದುಕೊಳ್ಳುತ್ತಾರೆ ಅಂತ ಗೊತ್ತಿರಲಿಲ್ಲ ಎಂದು ಬೇಸರದಿಂದ ಹೇಳುವನು. ಬಿಡಿ, ಅವರಿಗೆ ನಾನೇ ಸರಿಯಾಗಿ ಹೇಳಿದ್ದೇನೆ. ಅಷ್ಟಕ್ಕೂ ಇವತ್ತು ನನ್ನ ಗಂಡ ಎಲ್ಲರ ಮುಂದೆ ಪ್ರಪೋಸ್ ಮಾಡಿದ್ದು ಅಂತಾನೂ ಹೇಳಿ ಬಂದಿದ್ದೀನಿ ಎಂದು ಹೇಳಿ ಅವನ ಕೈ ಹಿಡಿಯುವಳು. ನಸುನಗು ನೀಡಿದವನು, ಪಾಪ ಅಲ್ವಾ ಚಾಂದಿನಿ ಎಂದಾಗ ಸುಮ್ಮನೆ ಮುನಿಸಿನಲ್ಲಿ, ಏನು ಚಾಂದಿನಿ ಪಾಪನಾ, ಅವಳ ಬಗ್ಗೆ ಅಯ್ಯೋ ಅಂತ ಕನಿಕರ ಬರುತ್ತಿದೆಯೇ? ನನ್ನ ಜೊತೆ ಮದುವೆ ಆಗಿಯೂ ಚಾಂದಿನಿಯ ನೆನಪಲ್ಲಿ ಇದ್ರಿ, ಒಳ್ಳೆಯ ರೋಮಿಯೋ ತರಹ, ಆವಾಗ ನಾನು ಪಾಪ ಅನ್ನಿಸಲಿಲ್ಲವಾ ಎಂದಾಗ ಆರ್ಯನ್, ಅಯ್ಯೋ ಕಾವ್ಯ, ಆ ವಿಷಯ ಬೇಡ, ನಾನೇನು ಚಾಂದಿನಿಯನ್ನು ರೋಮಿಯೋ ತರಹ ಇಷ್ಟಪಡಲಿಲ್ಲ. ಅವರ ಬಾಹ್ಯ ಸೌಂದರ್ಯ ಕಣ್ಣಿಗೆ ಹಿಡಿಸಿತ್ತು ಅಷ್ಟೇ. ನೋಡಿ, ಈಗ ಅದೆಲ್ಲ ವಿಷಯ ಬೇಡ. ನಾಳೆ ನಾವು ಹನಿಮೂನಿಗೆ ಹೋಗಬೇಕು, ಅದಕ್ಕೆ ತಯಾರಿ ಮಾಡಿಕೊಳ್ಳಬೇಕು ತಾನೆ, ಬನ್ನಿ ಶಾಪಿಂಗ್ ಮಾಡೋಣ ಎಂದಾಗ, ಏನು ಶಾಪಿಂಗಾ? ಆರ್ಯನ್, ಏನೂ ಬೇಡ, ನನ್ನ ಬಳಿ ಡ್ರೆಸ್ ತುಂಬ ಇದೆ ಎಂದಾಗ ಕಾವ್ಯ, ನಾವು ಹೋಗುತ್ತಿರುವುದು ಬೀಚಿಗೆ, ಅಲ್ಲಿ ತುಂಬ ಬಿಸಿಲಿರುತ್ತೆ, ಅಲ್ಲಿಗೂ ಚೂಡಿದಾರ್ ಹಾಕುತ್ತೀರಾ? ಏನು ಬೇಡ, ಏನಾದರೂ ನೋಡಿ ಬನ್ನಿ ಎಂದು ಗಾಡಿ ಸ್ಟಾರ್ಟ್ ಮಾಡಿದಾಗ ಹಿಂದೆಯೇ ಕೂರುವಳು. ಆರ್ಯನ್ ಅಲ್ಲಿಂದ ಬಟ್ಟೆ ಅಂಗಡಿಗೆ ಹೋಗುವನು. ಪ್ರತೀಕ್ ಮತ್ತೊಮ್ಮೆ ಚಾಂದಿನಿಯ ಕೈ ಹಿಡಿದು, ಪ್ಲೀಸ್ ಚಾಂದಿನಿ, ಇದೊಂದು ಸಲ ನನ್ನನ್ನು ಕ್ಷಮಿಸಿ ಬಿಡು ಎಂದಾಗ ಚಾಂದಿನಿ ಸ್ವಲ್ಪ ನಿಂತು ಯೋಚಿಸಿದವಳು, ಮಮ್ಮಿ ಜೊತೆ ಜಗಳವಾಡಿ ಮನೆಗೆ ಬರೋದಿಲ್ಲ ಅಂತ ಹೇಳಿದ್ದೀನಿ, ಹಾಗಿದ್ದ ಮೇಲೆ ಇವಾಗ ಹೋಗೋದು ಎಷ್ಟು ಸರಿ? ಮತ್ತೆ ಮತ್ತೆ ಮನೆಗೆ ಹೋಗೋದಕ್ಕೆ ಆಗಲ್ಲ. ಮಮ್ಮಿ ಮನೆಗೆ ಹೋದರೂ ಕಾರಣ ಏನು ಅಂತ ಕೇಳುತ್ತಾರೆ, ಆವಾಗ ನಾನು ಏನು ಹೇಳಲಿ? ಮತ್ತೆ ನಾನು ಈಗ ಸಿಲುಕಿರುವ ಸಮಸ್ಯೆ ಹೇಗಿದೆ ಎಂದರೆ ಅದನ್ನು ನಾನು ಯಾರ ಬಳಿಯೂ ಹೇಳಿಕೊಳ್ಳುವುದಕ್ಕೆ ಆಗಲ್ಲ. ಹೀಗಿದ್ದ ಮೇಲೆ ನಾನು ಈಗ ಇಲ್ಲಿಂದ ಎಲ್ಲೂ ಹೋಗೋದು ಸರಿ ಅಲ್ಲ. ಹಾಗಂತ ಇವರನ್ನು ಸುಮ್ಮನೆ ಬಿಡಲ್ಲ. ಕಾವ್ಯ ಅಂತೆ ಕಾವ್ಯ, ನನ್ನನ್ನು ಬಿಟ್ಟು ಈಗ ಕಾವ್ಯಾಳನ್ನು ಹಿಡಿದುಕೊಂಡಿದ್ದಾರೆ ಎಂದು ಮನಸ್ಸಿನಲ್ಲಿಯೇ ಎಂದುಕೊಂಡು, ಸರಿ ನಾನು ಹೋಗೋದಿಲ್ಲ, ಯಾರಿಗೂ ಹೇಳೋದಿಲ್ಲ, ಆದರೆ ಒಂದು ಕಂಡೀಷನ್ ಇದೆ ಎನ್ನುವಳು.
ಒಂದಲ್ಲ 100 ಕಂಡೀಷನ್ ಇದ್ದರೂ ಸರಿ ಎನ್ನುವನು. ಸರಿ, ಸಮಯ ಬಂದಾಗ ನಿಮಗೆ ಗೊತ್ತಾಗುತ್ತದೆ ಎಂದು ಹೇಳಿ, ನನಗೆ ಹೊಟ್ಟೆ ಹಸಿಯುತ್ತಿದೆ ಪ್ರತೀಕ್, ತಿನ್ನೋದಕ್ಕೆ ಏನಾದರೂ ಬೇಕು ಎಂದು ಜೋರಾದ ಧ್ವನಿಯಲ್ಲಿ ಹೇಳಿದಾಗ ಪ್ರತೀಕ್ ಸರಿ, ಏನಾದರೂ ಆರ್ಡರ್ ಮಾಡ್ತೀನಿ ಎಂದು ಆಕೆಗೆ ಏನು ಬೇಕೋ ಎಂದು ಎಲ್ಲವೂ ಕೇಳಿ ಆರ್ಡರ್ ಮಾಡಿ ಹಾಲಿಗೆ ಬಂದು ಕುಳಿತುಕೊಳ್ಳುವನು. ಸದ್ಯ ಹೇಗೂ ಈ ಸಮಸ್ಯೆ ಬಗೆಹರಿಯುವುದು. ಈ ವಿಷಯ ಬೇರೆ ಯಾರಿಗಾದರೂ ಗೊತ್ತಾದರೆ ನನ್ನ ಅವಸ್ಥೆಯಾದರೂ ಏನಾಗಬಹುದು, ಅಬ್ಬಾ ಭಯ ಆಗುತ್ತೆ ಎಂದುಕೊಳ್ಳುವನು. ಚಾಂದಿನಿ ಸಹ ಹಾಲಿಗೆ ಬಂದು ಟಿವಿ ಆನ್ ಮಾಡಿದವಳು ಪ್ರತೀಕ್ನನ್ನು ಒಂದು ಸಲ ನೋಡಿ, ಇದೇ ನಿಮಗೆ ಇನ್ನು ಮೇಲೆ ಹಬ್ಬ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಟಿವಿ ನೋಡುತ್ತಾ ಕೂರುವಳು. ಶಾಪಿಂಗ್ ಮುಗಿಸಿದ ಆರ್ಯನ್ ಮತ್ತು ಕಾವ್ಯ ಸಂಜೆ 7 ಗಂಟೆಗೆ ಮನೆಗೆ ಬರುವರು. ಕಾವ್ಯ ಜಾನಕಿ ಮತ್ತು ಅಶ್ವಿನಿಗೆ ತಾನು ಶಾಪಿಂಗ್ ಮಾಡಿ ತಂದಿದ್ದ ಬಟ್ಟೆಗಳನ್ನು ತೋರಿಸುವಳು. ಅವರಿಬ್ಬರಿಗೆ ಮಂಗಳೂರಿನಿಂದ ತರುವುದಾಗಿ ಹೇಳಿ ರೂಮಿಗೆ ಹೋಗಿ ಆರ್ಯನ್ ಜೊತೆ ಸೇರಿ ಬೇಗ ಬೇಗ ಬಟ್ಟೆಗಳೆಲ್ಲವನ್ನು ಜೋಡಿಸಿ ಆರ್ಯನ್ಗೆ, ನೀವು ಜೋಡಿಸುತ್ತೀರಿ, ನಾನು ಈಗ ಬಂದೆ ಎಂದು ಹೇಳಿ ಅಶ್ವಿನಿ ರೂಮಿಗೆ ಹೋಗುವಳು. ಅಶ್ವಿನಿಯು ತೊಳೆದಿದ್ದ ತನ್ನ ಬಟ್ಟೆಗಳನ್ನು ಬೀರುವಿನಲ್ಲಿ ಜೋಡಿಸುತ್ತಿದ್ದಳು. ಕಾವ್ಯಾಳನ್ನು ನೋಡಿ, ಅತ್ತಿಗೆ ನೀವು ಬನ್ನಿ ಎಂದಾಗ ಮಂಚದ ಮೇಲೆ ಕುಳಿತ ಕಾವ್ಯ ಆಕೆಯ ಕೈ ಹಿಡಿದು ತನ್ನ ಪಕ್ಕ ಕೂರಿಸಿಕೊಂಡು, ಅಶ್ವಿನಿ, ನಿನ್ನ ಹತ್ತಿರ ನಾನು ಒಂದು ಮಾತನ್ನು ಕೇಳಬೇಕಿತ್ತು, ನಿಜ ಹೇಳುತ್ತೀಯಾ ಎಂದು ಕೇಳಿದಾಗ ನಗುತ್ತಲೇ, ಹೇಳಿ ಅತ್ತಿಗೆ, ಏನದು ಎಂದಾಗ, ಚಿರಂತ್ ನಿನ್ನನ್ನು ನಿಜವಾಗಿ ಪ್ರೀತಿಸಲಿಲ್ಲ ಎನ್ನುವುದು ನಿನಗೆ ಗೊತ್ತಾದ ಮೇಲೆ ಏನೂ ಅನ್ನಿಸಲಿಲ್ಲವಾ? ಮತ್ತೆ ನೀನು ಅವನನ್ನು ಸಂಪೂರ್ಣವಾಗಿ ಮರೆತಿದ್ದೀಯಾ ಎಂದು ಕೇಳಿದಾಗ ಆಕೆಯ ಮುಖದ ಮೇಲಿದ್ದ ನಗು ಮಾಯವಾಗುವುದು. ತನ್ನ ಕತ್ತನ್ನು ಬಗ್ಗಿಸಿಕೊಂಡು, ನನ್ನ ಮೊದಲನೇ ಪ್ರೀತಿ ಅವನಾಗಿದ್ದ, ಆದರೆ ಅದು ಮೋಸ ಅಂತ ಗೊತ್ತಾದ ಮೇಲೆ ತುಂಬಾನೇ ಅಂದರೆ ತುಂಬಾನೇ ಬೇಜಾರಾಯಿತು ಅತ್ತಿಗೆ. ಅದಕ್ಕಿಂತ ಹೆಚ್ಚಾಗಿ ಸೀಮಾಳ ಜೊತೆ ಅವನ ವರ್ತನೆಯಿಂದ ಅವನಿಂದಾಗಿ ಅವಳು ಗರ್ಭಿಣಿ ಎಂದು ಗೊತ್ತಾದ ಮೇಲೆ ತುಂಬ ಬೇಸರವಾಯಿತು. ಪಾಪ ಸೀಮಾ ಮೊದಲಿನಿಂದಲೂ ಅಣ್ಣನನ್ನು ತುಂಬ ಪ್ರೀತಿಸುತ್ತಿದ್ದಾಳೆ. ಆದರೆ ಅಣ್ಣನ ಜೊತೆ ಅವಳ ವ್ಯವಹಾರ ವರ್ತನೆ ಹೇಗಿತ್ತು ಅಂತ ನನಗೆ ಗೊತ್ತಿತ್ತು.
ಅಣ್ಣನನ್ನು ಮುಟ್ಟಿ ಸಹ ಮಾತನಾಡಿಸುತ್ತಿರಲಿಲ್ಲ. ಯಾವಾಗಲಾದರೂ ಅವಳು ಮೈ ಮುಟ್ಟಿದರೆ ಅಣ್ಣ ಸರಿಯಾಗಿ ಬೈಯುತ್ತಿದ್ದ. ಆದರೆ ಚಿರಂತ್ಗೆ ತನ್ನ ಸರ್ವಸ್ವವನ್ನು ಅರ್ಪಿಸಿದ್ದಾಳೆ ಎಂದರೆ ಬಹುಶಃ ಅವನ ಮೇಲಿನ ಹುಚ್ಚು ಪ್ರೀತಿಯೇ ಕಾರಣ ಅನ್ನಿಸುತ್ತೆ ಅತ್ತಿಗೆ. ಅದೇ ರೀತಿ ನನಗೂ ಅವನ ಮೇಲೆ ಹುಚ್ಚು ಪ್ರೀತಿ ಇತ್ತು. ಆದರೆ ನನಗೇನು ಗೊತ್ತಿತ್ತು ಅವನಿಗೆ ಹುಡುಗಿರ ಮೈ ಮಾತ್ರ ಬೇಕು, ಮನಸ್ಸು ಅಲ್ಲ ಅಂತ ಎಂದು ಹೇಳಿ ಕಣ್ಣೀರು ಹಾಕಿದಳು. ನಂತರ ಮುಂದುವರೆದು ಕಾವ್ಯ ಎರಡು ಕೈ ಹಿಡಿದು, ತುಂಬ thanks ಅತ್ತಿಗೆ, ನನ್ನನ್ನು ಮತ್ತು ನನ್ನ ಮಾನವನ್ನು ಕಾಪಾಡಿದ್ದಕ್ಕೆ. ಆವತ್ತು ನೀವೇನಾದರೂ ನಮ್ಮಿಬ್ಬರ ಮಧ್ಯೆ ಬರುತ್ತಿರಲಿಲ್ಲ ಎಂದರೆ ಸೀಮಾ ಮಾಡಿದ್ದನ್ನೇ ನಾನು ಮಾಡುತ್ತಿದ್ದೆ. ಚಿರಂತ್ ನನ್ನನ್ನು ಅಷ್ಟೊಂದು ಮೋಡಿ ಮಾಡಿಸಿಬಿಟ್ಟಿದ್ದ. ಅವನ ಮೋಸದ ಪ್ರೀತಿಗೆ ಬಲಿಯಾಗಿ ನಾನು ಸರ್ವಸ್ವವನ್ನೇ ಅವನಿಗೆ ಅರ್ಪಿಸಿಬಿಡುತ್ತಿದ್ದೆ ಅತ್ತಿಗೆ. ನೀವು ನನ್ನನ್ನು ಆ ಸಮಯದಲ್ಲಿ ಬಚಾವ್ ಮಾಡಿದ್ದು ಎಂದು ಅಳುತ್ತಾ ಹೇಳಿದಾಗ ಆಕೆಯ ಮುಖ ಮೇಲೆತ್ತಿ ಕಣ್ಣೀರು ಒರೆಸಿದಳು. ನೋಡು ಅಶ್ವಿನಿ, ಈ ಹದಿಹರೆಯದ ವಯಸ್ಸಿನಲ್ಲಿ ಈ ರೀತಿಯ ತಪ್ಪುಗಳು ಆಗುತ್ತೆ. ಅದನ್ನು ತಪ್ಪಾದ ದಾರಿಯಲ್ಲಿ ಹೋಗದ ಹಾಗೆ ತಡೆಯಬೇಕು. ಅಂದರೆ ನಮಗೆ ನಮ್ಮ ಮೇಲೆ ಪ್ರಜ್ಞೆ ಇರಬೇಕು. ಮುಂದೆ ಇರುವ ವ್ಯಕ್ತಿ ಹಾಗೆಯೇ ಅವರು ನಮ್ಮನ್ನು ತುಂಬ ಪ್ರೀತಿಸುತ್ತಾರೆ ಅಂತಾನೇ ತೋರಿಸೋದು. ಆದರೆ ನಾವು ಅವರನ್ನು ಟ್ರಸ್ಟ್ ಮಾಡುವ ಮೊದಲು ಎಲ್ಲ ರೀತಿಯಲ್ಲಿ ಅವರ ಬಗ್ಗೆ ಅರಿತುಕೊಂಡಿರಬೇಕು. ಆದರೆ ಕೆಲವೊಂದು ಸಲ ಈ ರೀತಿಯ ವಿಚಾರಗಳಲ್ಲಿ ತುಂಬ ಹುಷಾರಾಗಿರಬೇಕು. ಬಿಡು, ಆಗಿದ್ದೆಲ್ಲ ಆಗಿ ಹೋಯಿತು, ನಿನ್ನಿಂದ ಏನೂ ತಪ್ಪು ಆಗಿಲ್ಲವಲ್ಲ, ಅಷ್ಟೇ ಸಾಕು ಎಂದಾಗ ಅಶ್ವಿನಿಯು, ನಿಮ್ಮ ಬಳಿ ನಾನು ಇನ್ನೊಂದು ಮಾತು ಹೇಳಬೇಕಿತ್ತು ಅತ್ತಿಗೆ ಎಂದು ಸಂಕೋಚದಿಂದ ಆವತ್ತು ರಾತ್ರಿ ಚಿರಂತ್ ತಮ್ಮ ಮನೆಯ ಟೆರೇಸ್ ಮೇಲೆ ಬಂದು ಹೋಗಿದ್ದನ್ನು ಹೇಳುವಳು. ಸಾರಿ ಅತ್ತಿಗೆ, ಜೀವನದಲ್ಲಿ ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ಅವನು ತುಂಬಾನೇ ಒತ್ತಾಯ ಮಾಡಿದ್ದಕ್ಕಾಗಿ ನಾನು ಟೆರೇಸ್ ಮೇಲೆ ಹೋಗಬೇಕಾಯಿತು ಅತ್ತಿಗೆ ಎಂದಾಗ, ಹೋಗಲಿ ಬಿಡು, ಇನ್ನೊಂದು ವಿಷಯ ಅಶ್ವಿನಿ, ಸೀಮಾ ಈಗ ಇರುವ ಪರಿಸ್ಥಿತಿ ನೋಡಿದರೆ ನಾನು ಚಿರಂತ್ ಜೊತೆ ಮಾತನಾಡಿ ಅವನು ಮದುವೆಗೆ ಒಪ್ಪಿದರೆ ಅವರಿಬ್ಬರ ಮದುವೆ ನಡೆಯಲಿ ಅಂತ ಯೋಚನೆ ಮಾಡಿದ್ದೀನಿ. ಇದರ ಬಗ್ಗೆ ನಿನ್ನ ಅಭಿಪ್ರಾಯವೇನು ಅಶ್ವಿನಿ? ಇದರಿಂದ ನಿನಗೇನು ಬೇಜಾರಿಲ್ಲ ತಾನೇ ಎಂದಾಗ ಕಾವ್ಯಾಳ ಮಾತನ್ನು ಕೇಳಿದ ಅಶ್ವಿನಿ ಅಳುತ್ತಾ, ನಾನವನನ್ನು ಸಂಪೂರ್ಣವಾಗಿ ಮರೆತಿಲ್ಲ ಅತ್ತಿಗೆ, ಆದರೆ ಈಗ ಅವನು ಸೀಮಾಳನ್ನು ಮದುವೆ ಆಗುವುದೇ ಒಳ್ಳೆಯದು. ಅವನನ್ನು ಮರೆಯೋದಕ್ಕೆ ನನಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಪರವಾಗಿಲ್ಲ. ನಾನು ಈಗ ಬರೀ ಓದಿನ ಕಡೆ ಗಮನ ನೀಡಿ ನನ್ನ ಅಪ್ಪ ಅಮ್ಮನ ಮರ್ಯಾದೆ ಕಳೆಯದ ಹಾಗೆ, ಅಣ್ಣನ ನಂಬಿಕೆಗೆ ದ್ರೋಹ ಮಾಡದ ಹಾಗೆ ಇರುತ್ತೇನೆ.
ಚಿರಂತ್ ನನಗೆ ಯಾರು ಅಂತಾನೆ ಗೊತ್ತಿಲ್ಲ. ಅವನ ಮತ್ತು ಸೀಮಾ ಮದುವೆ ನಡೆದರೆ ಅವನು ನನಗೆ ಸೀಮಾಳ ಗಂಡ ಮಾತ್ರ ಎಂದು ಹೇಳಿ ಕಣ್ಣೀರು ಒರೆಸಿಕೊಳ್ಳುವಳು. ಆಗ ಕಾವ್ಯ, ಗುಡ್ ಗರ್ಲ್, ಏನೇ ಇದ್ದರೂ ನನ್ನ ಬಳಿ ಹೇಳು ಅಶ್ವಿನಿ, ಏನೂ ಮರೆಮಾಚಬೇಡ ಸರಿನಾ ಎನ್ನುವಳು. ಸರಿ, ಅದಿರಲಿ, ನನ್ನ ಅಣ್ಣ ಅವನ ಪ್ರೀತಿಯನ್ನು ಅಷ್ಟು ಚೆನ್ನಾಗಿ ಹೇಳಿಕೊಂಡಿದ್ದಾನೆ, ಅದಕ್ಕೆ ನೀವೇನು ಬಹುಮಾನ ಕೊಟ್ಟಿದ್ದೀರಾ ನಮ್ಮ ಅಣ್ಣನಿಗೆ ಎಂದು ಕಿಚಾಯಿಸಿ ಕೇಳಿದಾಗ ಅಲ್ಲಿಂದ ಎದ್ದ ಕಾವ್ಯ ನಸುನಗುತ್ತಾ ಆಮೇಲೆ ಹೇಳ್ತೀನಿ ಎಂದು ಹೇಳಿ ಹೋಗುವಾಗ ಅಶ್ವಿನಿಯು ಅತ್ತಿಗೆ ಎಂದಾಗ ಹಿಂತಿರುಗಿದ ಕಾವ್ಯ ಏನು ಎಂದು ಕೇಳುವಳು. ಹನಿಮೂನನ್ನು ಚೆನ್ನಾಗಿ ಎಂಜಾಯ್ ಮಾಡಿ ಎಂದಾಗ ನಾಚಿದ ಕಾವ್ಯ ತರ್ಲೆ ಹುಡುಗಿ ಊಟಕ್ಕೆ ಬಾ ಎಂದು ಹೇಳಿ ನಗುತ್ತಾ ಅಲ್ಲಿಂದ ಹೋಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.